ಗುಬ್ಬಚ್ಚಿಗೂಡು ಸುಂದರವಾದ ಕುಟುಂಬವೊಂದರ ಪುಟ್ಟ ಕವನ. ರಚನೆ ವಾಚನ ಸಾಯಿನಾಥ್ ಎಚ್ ನಾಯ್ಕ್. ಪ್ರೀತಿ, ವಿಶ್ವಾಸ, ನಂಬಿಕೆ ಅವಿಭಕ್ತ ಕುಟುಂಬವೊಂದರ ತಳಹದಿ. ಈ ಪ್ರೀತಿ, ವಿಶ್ವಾಸ, ನಂಬಿಕೆಗಳು ಎಂದೂ ಅಲುಗಾಡದೆ ಗಟ್ಟಿಯಾಗಿರಬೇಕೆಂಬುದೇ ಈ ನನ್ನ ಪುಟ್ಟ ಕವನದ ಪುಟ್ಟ ಸಂದೇಶ. ನಮಸ್ಕಾರ, ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸಾಯಿನಾಥ್ ನಾಯ್ಕ್. ನಾನೇ ಬರೆದಿರುವ ಸ್ವರಚಿತ ಕವನಗಳನ್ನು ನನ್ನದೇ ಆದ ಕವನದ ಮನೆ ಎಂಬ ಈ ಯೂಟ್ಯೂಬ್ ಚಾನಲ್ ಮುಖಾಂತರ ವಾಚನ ಮಾಡುತ್ತಿರುವೆನು. ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇಂದಿನ ನನ್ನ ಕವನ ವಾಚನದ ವಿಷಯ ವಸ್ತು ಗುಬ್ಬಚ್ಚಿಗೂಡು. ಗುಬ್ಬಚ್ಚಿಗೂಡು. ಈ ನನ್ನ ಕವನ ವಾಚನ ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಗುಬ್ಬಚ್ಚಿಗೂಡು ಸುಂದರವಾದ ಕುಟುಂಬವೊಂದರ ಕವನ. ಗುಬ್ಬಚ್ಚಿಗೂಡು. ಅದೊಂದು ಸುಂದರವಾದ ಮನೆ, ಅದೊಂದು ಸುಂದರವಾದ ಮನೆ, ಅವಿಭಕ್ತ ಕುಟುಂಬದ ವೈಭವ ಕುಕ್ಕುತ್ತಿತ್ತು ಕಣ್ಣಿಗೇನೆ. ಅದೊಂದು ಸುಂದರವಾದ ಮನೆ, ಅವಿಭಕ್ತ ಕುಟುಂಬದ ವೈಭವ ಕುಕ್ಕುತ್ತಿತ್ತು ಕಣ್ಣಿಗೇನೆ. ಸುಂದರವಾದ ಮನೆಯಂತೆ ಸುಂದರವಾದ ಮನಸ್ಸಿನ ಮನೆಯವರು, ಸುಂದರವಾದ ಮನೆಯಂತೆ ಸುಂದರವಾದ ಮನಸ್ಸಿನ ಮನೆಯವರು, ಇವರ ಒಗ್ಗಟ್ಟು ನೋಡಿಯೇ ಇದ್ದರು ಹೊಟ್ಟೆಯಲ್ಲೇ ಕರುಬುವವರು. ಸುಂದರವಾದ ಮನೆಯಂತೆ ಸುಂದರವಾದ ಮನಸ್ಸಿನ ಮನೆಯವರು, ಇವರ ಒಗ್ಗಟ್ಟು ನೋಡಿಯೇ ಇದ್ದರು ಹೊಟ್ಟೆಯಲ್ಲೇ ಕರುಬುವವರು. ಇರುವ ಅಣ್ಣ ತಮ್ಮಂದಿರು ಒಂದೇ ತಟ್ಟೆಯಲ್ಲಿ ಉಂಡವರು, ಇರುವ ಅಣ್ಣ ತಮ್ಮಂದಿರು ಒಂದೇ ತಟ್ಟೆಯಲ್ಲಿ ಉಂಡವರು, ಜೀವ ಬೇರೆ ಬೇರೆ ಒಂದೇ ಮನಸ್ಸು ಎಂಬಂತೆ ಬದುಕಿದವರು. ಇರುವ ಅಣ್ಣ ತಮ್ಮಂದಿರು ಒಂದೇ ತಟ್ಟೆಯಲ್ಲಿ ಉಂಡವರು, ಜೀವ ಬೇರೆ ಒಂದೇ ಮನಸ್ಸು ಎಂಬಂತೆ ಬದುಕಿದವರು. ಚಿಕ್ಕಂದಿನಿಂದ ಆಟದ ಮೈದಾನದಿಂದ, ಚಿಕ್ಕಂದಿನಿಂದ ಆಟದ ಮೈದಾನದಿಂದ ಬದುಕಿನ ದಡ ಮುಟ್ಟುವವರೆಗೂ ಇರುತ್ತಿದ್ದರು ಪ್ರೀತಿಯಿಂದ. ಚಿಕ್ಕಂದಿನಿಂದ ಆಟದ ಮೈದಾನದಿಂದ ಬದುಕಿನ ದಡ ಮುಟ್ಟುವವರೆಗೂ ಇರುತ್ತಿದ್ದರು ಪ್ರೀತಿಯಿಂದ. ಇವರ ಅಪ್ಪ ಅಮ್ಮನಿಗೂ ಮಕ್ಕಳ ಬಗ್ಗೆ ಖುಷಿ ಇತ್ತು, ಇವರ ಅಪ್ಪ ಅಮ್ಮನಿಗೂ ಮಕ್ಕಳ ಬಗ್ಗೆ ಖುಷಿ ಇತ್ತು. ತಮ್ಮ ಮಕ್ಕಳ ಒಗ್ಗಟ್ಟಿನ ಕುರಿತು ಹೃದಯದಲ್ಲಿ ಹೆಮ್ಮೆ ಇತ್ತು. ಇವರ ಅಪ್ಪ ಅಮ್ಮನಿಗೂ ಮಕ್ಕಳ ಬಗ್ಗೆ ಖುಷಿ ಇತ್ತು, ತಮ್ಮ ಮಕ್ಕಳ ಒಗ್ಗಟ್ಟಿನ ಬಗ್ಗೆ ಹೃದಯದಲ್ಲಿ ಹೆಮ್ಮೆ ಇತ್ತು. ವಯಸ್ಸಿಗೆ ಬಂದ ಇಬ್ಬರು ಮಕ್ಕಳು ಮದುವೆ ಮಾಡಿದರೆ, ವಯಸ್ಸಿಗೆ ಬಂದ ಇಬ್ಬರು ಮಕ್ಕಳ ಮದುವೆ ಮಾಡಿದರೆ, ಬಂದ ಇಬ್ಬರು ಸೊಸೆಯಂದಿರು ಕಡಿಮೆ ಇರಲಿಲ್ಲ, ಸ್ವಂತ ಅಕ್ಕ ತಂಗಿಯರಂತೆ ಹೊಂದಿಕೊಂಡು ಚಂದವಾಗಿ ಬದುಕಿದರೆ. ವಯಸ್ಸಿಗೆ ಬಂದ ಇಬ್ಬರು ಮಕ್ಕಳ ಮದುವೆ ಮಾಡಿದರೆ ಬಂದ ಇಬ್ಬರು ಸೊಸೆಯಂದಿರು ಕಡಿಮೆಯೇನೂ ಇರಲಿಲ್ಲ, ಸ್ವಂತ ಅಕ್ಕ ತಂಗಿಯರಂತೆ ಹೊಂದಿಕೊಂಡು ಚಂದವಾಗಿ ಬದುಕು ಚಂದವಾಗಿ ಬದುಕುತ್ತಿದ್ದರೆ.
ಇಲ್ಲೂ ಕಣ್ಣಿತ್ತು ನೋಡುವ ಕಿರಾತಕ ಕಣ್ಗಳಿಗೆ, ಇಲ್ಲೂ ಕಣ್ಣಿತ್ತು ನೋಡುವ ಕಿರಾತಕ ಕಣ್ಗಳಿಗೆ, ಎಷ್ಟು ಚಂದ ಈ ಗುಬ್ಬಚ್ಚಿ ಗೂಡು ಹೇಗೆ ಒಡೆಯುವುದೋ. ಇಲ್ಲೂ ಕಣ್ಣಿತ್ತು ನೋಡುವ ಕಿರಾತಕ ಕಣ್ಗಳಿಗೆ, ಎಷ್ಟು ಚಂದ ಈ ಗುಬ್ಬಚ್ಚಿ ಗೂಡು ಹೇಗೆ ಒಡೆಯುವುದು. ಯಾರ ಮಾತನ್ನು ಕೇಳದ ಅಣ್ಣ ತಮ್ಮಂದಿರು, ಯಾರ ಮಾತನ್ನು ಕೇಳದ ಈ ಅಣ್ಣ ತಮ್ಮಂದಿರು, ಅವರಿಗೆ ಶ್ರೀರಕ್ಷೆಯಾಗಿರುವ ಅವರ ಪತ್ನಿಯರು. ಯಾರ ಮಾತನ್ನು ಕೇಳದ ಅಣ್ಣ ತಮ್ಮಂದಿರು, ಅವರಿಗೆ ಶ್ರೀರಕ್ಷೆಯಾಗಿರುವ ಅವರ ಪತ್ನಿಯರು. ಮಾಡುತ್ತಿದ್ದರು ಅಣ್ಣ ತಮ್ಮ ಒಂದೇ ಸೂರಿನಡಿ ವ್ಯಾಪಾರ, ಮಾಡುತ್ತಿದ್ದರು ಅಣ್ಣ ತಮ್ಮ ಒಂದೇ ಸೂರಿನಡಿ ವ್ಯಾಪಾರ. ಬಂದ ಲಾಭವನ್ನು ಹಂಚಿಕೊಂಡು ಮಾಡುತ್ತಿದ್ದರು ಸಂಸಾರ. ಮಾಡುತ್ತಿದ್ದರು ಅಣ್ಣ ತಮ್ಮ ಒಂದೇ ಸೂರಿನಡಿ ವ್ಯಾಪಾರ, ಬಂದ ಲಾಭವನ್ನು ಹಂಚಿಕೊಂಡು ಮಾಡುತ್ತಿದ್ದರು ಸಂಸಾರ. ತಾಮೇಲು ತಾಮೇಲು ಕೀಳೆಂಬ ಭಾವನೆ ಇಬ್ಬರಲ್ಲೂ ಇರಲಿಲ್ಲ, ತಾಮೇಲು ಕೀಳೆಂಬ ಭಾವನೆ ಇಬ್ಬರಲ್ಲೂ ಇರಲಿಲ್ಲ. ಇಡೀ ಕುಟುಂಬದ ರಥ ಸಾಗುತ್ತಿತ್ತು ಪ್ರೀತಿ ವಿಶ್ವಾಸವೆಂಬ ಅಡಿಪಾಯದಲ್ಲೇ ಎಲ್ಲ. ತಾ ಮೇಲು ಕೀಳೆಂಬ ಭಾವನೆ ಇಬ್ಬರಲ್ಲೂ ಇರಲಿಲ್ಲ. ಇಡೀ ಕುಟುಂಬದ ರಥ ಸಾಗುತ್ತಿತ್ತು ಪ್ರೀತಿ ವಿಶ್ವಾಸ ನಂಬಿಕೆ ಎಂಬ ಅಡಿಪಾಯದಲ್ಲೇ ಎಲ್ಲ. ಹೀಗಿರಲು ದಿನಗಳೇ ಮನೆಗೆ ಬಂದ ನೆಂಟರಿಷ್ಟರು, ಹೀಗಿರಲು ದಿನಗಳೇ ಮನೆಗೆ ಬಂದ ನೆಂಟರಿಷ್ಟರು ಸುಂದರ ಸಂಸಾರವನ್ನು ನೋಡಿ ಹೊಟ್ಟೆಯಲ್ಲಿ ಕರುಬುತ್ತಿದ್ದರು. ಹೀಗಿರಲು ದಿನಗಳೇ ಮನೆಗೆ ಬಂದ ನೆಂಟರಿಷ್ಟರು ಸುಂದರ ಸಂಸಾರವನ್ನು ನೋಡಿ ಹೊಟ್ಟೆಯಲ್ಲಿ ಕರುಬುತ್ತಿದ್ದರು. ಇಬ್ಬರು ಅಣ್ಣ ತಮ್ಮಂದಿರ ದುಡಿಮೆಯ ಲಾಭದ ನೆಪ ಮಾಡಿ, ಇಬ್ಬರು ಅಣ್ಣ ತಮ್ಮಂದಿರ ದುಡಿಮೆಯ ವ್ಯಾಪಾರದ ನೆಪ ಮಾಡಿ ಅಣ್ಣ ತಮ್ಮಂದಿರಿಗೆ ವ್ಯಾಪಾರದಲ್ಲಿ ಮೋಸ, ಅಣ್ಣ ತಮ್ಮನಿಗೆ ವ್ಯಾಪಾರದಲ್ಲಿ ಮೋಸ ಮಾಡುತ್ತಿರುವನೆಂದು ಕಿವಿಯೂದಿ. ಇಬ್ಬರು ಅಣ್ಣ ತಮ್ಮಂದಿರ ವ್ಯಾಪಾರದ ದುಡಿಮೆಯ ಲಾಭದ ನೆಪ ಮಾಡಿ ಅಣ್ಣ ಅಣ್ಣ ತಮ್ಮನಿಗೆ ವ್ಯಾಪಾರದಲ್ಲಿ ಮೋಸ ಮಾಡುತ್ತಿರುವನೆಂದು ತಮ್ಮನಿಗೆ ಕಿವಿಯೂದಿ. ಎಂದೂ ಅಲಗದ ಕುಟುಂಬದ ಗೋಡೆಯಲ್ಲಿ ಎಲ್ಲೋ ಸಂಶಯದ ಹೊಗೆಯಾಡುತ್ತಿತ್ತು. ಎಂದೂ ಅಲಗದ ಕುಟುಂಬದ ಗೋಡೆಯಲ್ಲಿ ಎಲ್ಲೋ ಸಂಶಯದ ಹೊಗೆಯಾಡುತ್ತಿತ್ತು. ಅಣ್ಣ ತಮ್ಮಂದಿರ ಕಿವಿಯಲ್ಲಿ ಕಿವಿಯೂದಿದ ಜನರ ಮಾತೆ ಹೆಡೆಯೆತ್ತಿ ನಿಂತಿತ್ತು. ಎಂದೂ ಅಲುಗದ ಕುಟುಂಬದ ಗೋಡೆಯಲ್ಲಿ ಎಲ್ಲೋ ಸಂಶಯದ ಹೊಗೆಯಾಡುತ್ತಿತ್ತು. ಅಣ್ಣ ಅಣ್ಣ ತಮ್ಮಂದಿರ ಕಿವಿಯಲ್ಲಿ ಕಿವಿಯೂದಿದ ಜನರ ಮಾತೆ ಹೆಡೆಯೆತ್ತಿ ನಿಂತಿತ್ತು. ಸಂಶಯದ ದಿನಗಳು ಪ್ರಾರಂಭವಾದವು ಬದುಕಲಿ ಅಂದಿನಿಂದ. ಸಂಶಯದ ದಿನಗಳು ಪ್ರಾರಂಭವಾದವು ಬದುಕಲಿ ಅಂದಿನಿಂದ. ಪತ್ನಿಯರು ಎಷ್ಟೇ ಬುದ್ಧಿ ಹೇಳಿದರೂ ಕೇಳಲಿಲ್ಲ ಅಹಂನಿಂದ. ಸಂಶಯದ ದಿನಗಳು ಪ್ರಾರಂಭವಾದವು ಬದುಕಲಿ ಅಂದಿನಿಂದ. ಪತ್ನಿಯರು ಎಷ್ಟೇ ಬುದ್ಧಿ ಹೇಳಿದರೂ ಕೇಳಲಿಲ್ಲ ಅಹಂನಿಂದ. ಒಡೆಯದ ಮನೆಯಲ್ಲಿ ಒಡಕಿನ ಜಗಳ ಶುರುವಾಯಿತು. ಒಡೆಯದ ಮನೆಯಲ್ಲಿ ಒಡಕಿನ ಜಗಳ ಶುರುವಾಯಿತು. ಗುಬ್ಬಚ್ಚಿ ಗೂಡಿಗೆ ಕಲ್ಲು ಹೊಡೆದವರು ಯಾರೋ? ಇಬ್ಬರ ಸಂಸಾರದಲ್ಲಿ ಲಕ್ಷ್ಮಣ ರೇಖೆ ಬಗೆದಾಯಿತು. ಗುಬ್ಬಚ್ಚಿ ಗೂಡಿಗೆ ಕಲ್ಲು ಹೊಡೆದವರು ಯಾರೋ? ಇಬ್ಬರ ಸಂಸಾರದಲ್ಲಿ ಲಕ್ಷ್ಮಣ ರೇಖೆ ಬಗೆದಾಯಿತು. ಅಡುಗೆ ಮನೆಯಿಂದ ತೊಡಗೆಯವರೆಗೂ ಒಂದೇ ಗೂಡಂತಿದ್ದ ಸಂಸಾರ. ಅಡುಗೆ ಮನೆಯಿಂದ ತೊಡಗೆಯವರೆಗೂ ಒಂದೇ ಗೂಡಂತಿದ್ದ ಸಂಸಾರ. ಹೇಳಿಕೆಯ ಮಾತು ಕೇಳಿ ಒಡೆದು ಚೂರಾಯಿತು ಮನಸ್ಸು ಭಾರ. ಅಡುಗೆ ಮನೆಯಿಂದ ತೊಡಗೆಯವರೆಗೂ ಒಂದೇ ಗೂಡಂತಿದ್ದ ಸಂಸಾರ. ಹೇಳಿಕೆಯ ಮಾತು ಕೇಳಿ ಒಡೆದು ಚೂರಾಯಿತು ಮನಸ್ಸು ಭಾರ.
ಪ್ರತ್ಯಕ್ಷ ಕಂಡರು ಪರಾಮರ್ಶಿಸಿ ನೋಡು ಎಂಬಂತೆ, ಪ್ರತ್ಯಕ್ಷ ಕಂಡರು ಪರಾಮರ್ಶಿಸಿ ನೋಡು ಎಂಬಂತೆ, ಅಂದವಾದ ಸಂಸಾರ ಯಾರೋ ನೋಡಲಾಗದೆ ಒಡೆದಂತೆ. ಪ್ರತ್ಯಕ್ಷ ಕಂಡರು ಪರಾಮರ್ಶಿಸಿ ನೋಡು ಎಂಬಂತೆ, ಅಂದವಾದ ಸಂಸಾರ ಯಾರೋ ನೋಡಲಾಗದೆ ಒಡೆದಂತೆ. ಯಾವುದೇ ಮಾತನ್ನು ಕೇಳುವ ಮೊದಲು, ಯಾವುದೇ ಮಾತನ್ನು ಕೇಳುವ ಮೊದಲು ನಮ್ಮವರ ಬಗ್ಗೆ ಭರವಸೆ ಇಡಬೇಕು ಹೃದಯದಲ್ಲಿ. ಯಾವುದೇ ಮಾತನ್ನು ಕೇಳುವ ಮೊದಲು ನಮ್ಮವರ ಬಗ್ಗೆ ಭರವಸೆ ಇಡಬೇಕು ಹೃದಯದಲ್ಲಿ. ಇದು ಗುಬ್ಬಚ್ಚಿ ಗೂಡು ಒಡೆಯದಿರಿ ಎಂದು ನಸುನಗಲಿ. ಯಾವುದೇ ಮಾತನ್ನು ಕೇಳುವ ಮೊದಲು ನಮ್ಮವರ ಬಗ್ಗೆ ಭರವಸೆ ಇಡಬೇಕು ಹೃದಯದಲ್ಲಿ. ಇದು ಗುಬ್ಬಚ್ಚಿ ಗೂಡು ಒಡೆಯದಿರಿ ಎಂದು ನಸುನಗಲಿ. ಗುಬ್ಬಚ್ಚಿ ಗೂಡು. ಈ ನನ್ನ ಕವನ ವಾಚನ ಇಷ್ಟಪಟ್ಟಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಪ್ರೋತ್ಸಾಹಿಸಿ ಸ್ನೇಹಿತರೆ. ವಂದನೆ, ನಮಸ್ಕಾರ. ಕವನದ ಮನೆ.